ತುಂಬ ಒಳ್ಳೆ ಬೆಳೆ, ತುಂಬ ನಿಮಗೆ ಲಾಭದಾಯಕ ಬೆಳೆ. ಬಟ್ ಬೇರೆಯವರೆಲ್ಲ ಮಾತಾಡ್ತಾರಲ್ಲ, ಅಷ್ಟೆಲ್ಲ ರೋಸಿ ಪಿಕ್ಚರ್ ಏನಿಲ್ಲ ಇದರಲ್ಲಿ. ನಿಮಗೆ ರಿಯಲಿಸ್ಟಿಕ್ ಆಗಿ ನಾನು ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಇದೆಲ್ಲ ಆಸ್ಟ್ರೇಲಿಯನ್ ಸ್ಟ್ಯಾಂಡರ್ಡ್ಸಲ್ಲಿ ನಾವು ಮಾಡಿರೋದು. ಸೊ ಇದರಲ್ಲಿ ಮಿಕ್ಸ್ಚರು ಭಾರಿ ಇಂಪಾರ್ಟೆಂಟ್. ಇದನ್ನು ನಾನು ವಿಯೆಟ್ನಾಮಲ್ಲಿ ನಾನು ಅಲ್ಲಿದ್ದು ಕಲ್ತುಬಿಟ್ಟು ನಾನೇ ಗ್ರಾಫ್ಟಿಂಗ್ ಮಾಡಿ ಒಂದು ಮುನ್ನೂರು ಮುನ್ನೂರೈವತ್ತು ಗಿಡ ನಾನು. ನೀವೇನಾರ ಮೆಕಡೋಮಿಯಾ ಬೆಳಿಬೇಕಂದ್ರೆ selection of variety is very very important. Rajendra Kumar ಒಬ್ಬ ಕೃಷಿ ಪದವೀಧರ, ಕೃಷಿಕ ಹಾಗೂ ಕೃಷಿ ಉದ್ದಿಮೆದಾರ.
ಸರ್, ಈಗ ಒಂದು ಕ್ರೇಜ್ ಶುರು ಆಗ್ಬಿಟ್ಟಿದೆ, ಮೆಕಡೋಮಿಯಾ ಅಡಿಕೆಗೆ ಪರ್ಯಾಯ ಬೆಳೆ ಅಂತ.
ಹ್ಞೂ ಹ್ಞೂ
ಅಡಿಕೆಗೆ ಸಿಕ್ಕಾಪಟ್ಟೆ ರೇಟ್ ಇದೆ ಈಗ, ಅದೇ ರೀತಿ ಮೆಕಡೋಮಿಯಾ ಹಾಕ್ಬಿಡಿ, ನಿಮ್ಮ ಮುಂದೆ ಅಡಿಕೆ ರೇಟ್ ಬಿದ್ದೋಗುತ್ತೆ, ಮೆಕಡೋಮಿಯಾ ಹಾಕಿದ್ರೆ ನಿಮ್ಗೆ ಸಿಕ್ಕಾಪಟ್ಟೆ ರೇಟ್ ಬರುತ್ತೆ ಅಂತ. ಏನದು ವಾಸ್ತವತನ ಅಥವಾ ಊಹಾಪೋಹನ?
ಅಲ್ಲ, ನಾನು ನೋಡಿ ನನ್ನ ಅನುಭವದ ಪ್ರಕಾರ ತುಂಬ ಒಳ್ಳೆ ಕ್ರಾಪು ಅನುಕೂಲ ಆಗುತ್ತೆ. ಆದರೆ ನಾನೇನು ಹೇಳ್ತೀನಿ ಅಂದರೆ, ನೀವು ಹತ್ತು ಎಕರೆ ಹಾಕ್ಬೇಕಂತಿದ್ದೀರಾ, ಒಂದು ಎಕರೆ ಹಾಕಿ ಅಥವಾ ಎರಡು ಎಕರೆ ಹಾಕಿ ನೋಡಿ, ಆಮೇಲೆ ಮುಂದುವರಿಯೋದು ಒಳ್ಳೆಯದು. ಆಮೇಲೆ ಹಾಕ್ಬೇಕಾದ್ರೆ ನಾನು ಹೇಳ್ದಂಗೆ selection of plant very important. ಯಾಕೆಂದರೆ ಅದು ಒಂದು ಗಾದೆ ಇದೆ ಇಂಗ್ಲೀಷಲ್ಲಿ, ninety percent of the crop production is over when you raise a proper seedling ಅಂತ. ಅಂದರೆ ತೊಂಬತ್ತು ಭಾಗ ನಮ್ಮ ಏನು ಕೃಷಿ ನಿಂತಿರೋದೇ ಮೊಳಕೆಯಲ್ಲಿ, ಬೀಜದಲ್ಲಿ ಅಥವಾ ಗಿಡದಲ್ಲಿ. ಸೊ ಹಾಗಾಗಿ ಒಳ್ಳೆ ಜಾತಿ ಏನಿದೆ ಅಂತ ತಿಳ್ಕೊಂಡು ರೈತರು ಪ್ಲಾಂಟಿಂಗ್ ಮಾಡೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ತುಂಬ ನರ್ಸರಿ ವಿಸಿಟ್ ಮಾಡಿದ್ದೀನಿ, ಮೆಕಡೋಮಿಯಾ ಎಲ್ಲ ಕಡೆ ಹೋಗಿದ್ದೀನಿ, ಬಟ್ ನಿಮ್ದೊಂಥರ ವೆರಿ ಡಿಫ್ರೆಂಟ್ ಆಗಿದೆ. ಇದೇನು ಇಷ್ಟು ದೊಡ್ಡದಾಗಿದೆ, ಇಲ್ಲೇನೋ ವೈಟ್ ಇದು ಮಾಡಿದ್ದೀರಿ, ಹಾಂ ಈ ಥರ ಎಲ್ಲ ಪ್ಯಾಕ್ ಮಾಡಿದ್ದೀರಿ, ಯಾಕಿದು ಈ ಥರ ವೆರಿ ಡಿಫ್ರೆಂಟ್ ಆಗಿದೆ? ಏನು ನಿಮ್ದೇನು ಸ್ಪೆಷಲ್ ಇದು?
ನೋಡಿ, ಮೆಕಡೋಮಿಯಾದು ರೂಟ್ ಸಿಸ್ಟಮ್ ಇದೆಯಲ್ಲ,
ಹಾಂ
ತುಂಬ ಡೀಪಾಗಿ ಹೋಗುತ್ತೆ. ಇನಿಷಿಯಲಿ ತುಂಬ ಡೀಪಾಗಿ ಹೋಗುತ್ತೆ. ನೋಡಿ, ಇದು ಸಣ್ಣ ಗಿಡ, ಆಲ್ಮೋಸ್ಟ್ ಇದನ್ನು ಕೆಲವು ಸಲ ನಾನು ನೋಡಿದ್ದೀನಿ, ಗಿಡಕ್ಕಿಂತ ಜಾಸ್ತಿ ನಿಮಗೆ ರೂಟ್ ಇರುತ್ತೆ. ನೋಡಿ, ಇಲ್ಲಿ ಕಟ್ಟಾಗಿದೆ ರೂಟ್ ಆ್ಯಕ್ಚುಲಿ, ಗಿಡಕ್ಕಿಂತ ಜಾಸ್ತಿ ರೂಟ್ ಇರುತ್ತೆ.
ಹೌದು.
ಅದಕ್ಕೆ ನಮ್ಮ ಅಲ್ಲಿ ನನ್ನ ನಾನು ತಿಳುವಳಿಕೆ ಪಂಡ ಅವ್ರು ನಮ್ಮ ಕನ್ಸಲ್ಟೆಂಟ್ ಪ್ರಕಾರ ಅವ್ರೇನು ಹೇಳ್ತಾರೆ ಅಂದರೆ, initially eight by twelve use ಮಾಡಬೇಕು ಬ್ಯಾಗು. ಆಮೇಲೆ ಏನು ಮಾಡಬೇಕು, ರೀಫಿಲ್ ಮಾಡಬೇಕು, ಆಮೇಲೆ ಗ್ರೇಡಿಂಗ್ ಮಾಡಬೇಕು. ಗ್ರೇಡಿಂಗ್ ಮಾಡಿಬಿಟ್ಟು ಇದು ಟೆನ್ ಬೈ ಫಿಫ್ಟೀನು. ಇದೆಲ್ಲ ಆಸ್ಟ್ರೇಲಿಯನ್ ಸ್ಟ್ಯಾಂಡರ್ಡ್ಸ್. ನೀವು ಕೆಲವು ಆಸ್ಟ್ರೇಲಿಯಾದೆಲ್ಲ ನೀವು ಇದು ನೋಡ್ತಾ ಇದ್ದರೆ ದೊಡ್ಡ ದೊಡ್ಡ ಪ್ಯಾಕೆಟ್ಸ್ ಇರುತ್ತೆ, ಸೊ ಆ ಥರ ಇರುತ್ತೆ. ಆಮೇಲೆ ಇದೇನಿದೆಯಲ್ಲ, ಇದು particular six ninety five K ಅಂತ ವೆರೈಟಿ. ಇದು ಬಂದ್ಬಿಟ್ಟು ಟೆಟ್ರಾಫಿಲಾ, ಟೆಟ್ರಾಫಿಲಾ ಮೆಕಡೋಮಿಯಾ ಟೆಟ್ರಾಫಿಲಾ. ಇದು ಮೇಲ್ಗಡೆದು ಮೆಕಡೋಮಿಯಾ ಇಂಟಿಗ್ರಿಫೋಲಿಯಾ. ಮೆಕಡೋಮಿಯಾ ಟೆಟ್ರಾಫಿಲಾದ ಏನು ಕ್ಯಾರೆಕ್ಟರ್ ಅಂದರೆ small to medium size nuts. ಆಮೇಲೆ it gives bearing almost throughout the year. ಕೆಲವೊಂದಷ್ಟು ಬಿಟ್ಬಿಟ್ಟು ನಿಮಗೆ ಇಂಟಿಗ್ರಿಫೋಲಿಯಾಗಿನ್ನ ನಿಮಗೆ ಇದು ಬರುತ್ತೆ. ಆಮೇಲೆ it is very strong tree.
ರೂಟ್ ಸಿಸ್ಟಮ್ ತುಂಬ ರಬುಸ್ಟ್ ಆಗಿರುತ್ತೆ. ಆಮೇಲೆ ಹೈ ವಿಗರ್ ವಿಗರ್ ಇರುತ್ತೆ. ಆಮೇಲೆ ಹೈ ಸ್ಪೈನ್ ಕಂಟೆಂಟ್ ಇದಕ್ಕೆ. ನೀವು ನೋಡ್ಬೋದು ನೀವು, ಇದು ನಿಮ್ಮ ಬ್ಲೇಡ್ ಇದ್ದಂಗಿದೆ, ಇದು ಬ್ಲೇಡ್ ಇದ್ದಂಗಿದೆ, ನೀವು ಕ- ಕೈಯೇ ಡ್ಯಾಮೇಜ್ ಆಗುತ್ತೆ. ಇದು wild variety six ninety five tetraphylla. ಇದು ಬಂದ್ಬಿಟ್ಟು ಇಂಟಿಗ್ರಿಫೋಲಿಯಾ. ಇಂಟಿಗ್ರಿಫೋಲಿಯಾ ಬಂದ್ಬಿಟ್ಟು ನಿಮಗೆ ಈಲ್ಡ್ ಜಾಸ್ತಿ, ನಟ್ ಕ್ವಾಲಿಟಿ, ನಟ್ ಸೈಜ್ ತುಂಬ ಜಾಸ್ತಿ. ಆ ನಟ್ ಸೈಜ್ ಏನು ಇಂಪಾರ್ಟೆಂಟೋ ಅದನ್ನು ಹೇಳ್ತೀನಿ ನಿಮಗೆ. Nut size is very important. ನೀವೇನಾರ ಮೆಕಡೋಮಿಯಾ ಬೆಳಿಬೇಕಂದ್ರೆ selection of variety is very very important. ನೀವು ಸೆಲೆಕ್ಷನ್ ವೆರೈಟಿ ಫೇಲ್ ಆಗಿಬಿಟ್ರೆ ತುಂಬ ಕಷ್ಟ ಇದೆ. ಆಮೇಲೆ ಏನು ನಾವು ತಿದ್ ತಿದ್ಕೊಳ್ಳೋಕ್ಕೆ ಆಗಲ್ಲ. ಇದೆಲ್ಲ ಆಸ್ಟ್ರೇಲಿಯನ್ ಸ್ಟ್ಯಾಂಡರ್ಡ್ಸಲ್ಲಿ ನಾವು ಮಾಡಿರೋದು. ಸೊ ಇದರಲ್ಲಿ ಮಿಕ್ಸ್ಚರು ಭಾರಿ ಇಂಪಾರ್ಟೆಂಟ್. ಇದರಲ್ಲಿ ನಾವು welding composite organic manure, sand, cocopeat, ಒಳ್ಳೆ ವರ್ಜಿನ್ ರೆಡ್ ಸಾಯಿಲು ಇಷ್ಟನ್ನು ಮಿಕ್ಸ್ ಮಾಡಿ ನಾವು ಆಮೇಲೆ ಹ್ಯೂಮಿಕ್ ಆ್ಯಸಿಡ್ ಎಲ್ಲ ಮಿಕ್ಸ್ ಮಾಡಿ ಮಾಡಿರ್ತೀವಿ. ಸೊ ಇದು ಬ್ಯಾಕ್ ಸೈಜ್ ಬಂದ್ಬಿಟ್ಟಿದು ಟೆನ್ ಬೈ ಫಿಫ್ಟೀನ್ ಅಂತಾರೆ ಇದಕ್ಕೆ.
ಬ್ಯಾಗ್ ಸೈಜ್ ಏನಿದೆ ಸರ್ ಇದು? ಹಾಂ.
ಸೊ ಇದು ಫೈನಲಲ್ಲಿ ನಾವು ಒಂದ್ಸಲ ಮಾಡಿ ಆಮೇಲೆ ಶಿಫ್ಟ್ ಮಾಡಬೇಕು, ಆಮೇಲೆ ಗ್ರೇಡಿಂಗ್ ಮಾಡಬೇಕು. ಯಾವುದು ಫಸ್ಟು ವಿಗರಸ್ ಆಗಿ ಬರುತ್ತೆ ಪ್ಲ್ಯಾಂಟು ಅದು ಮಾತ್ರ ಯೂಸ್ ಮಾಡಬೇಕು. ಕೆಲವು ವೀಕಾಗಿ ಬರೋದನ್ನು ನಾವು ಡಿಸ್ಕಾರ್ಡ್ ಮಾಡ್ತೀವಿ. ನಾವು ನಾವು ಅದನ್ನು ನಾವು ಗ್ರಾಫ್ಟಿಂಗಿಗೆ ಯೂಸ್ ಮಾಡಲ್ಲ. ತುಂಬ ವಿಗರಸ್ ಆಗಿ ಹೆಲ್ತಿಯಾಗಿ ಬಂದಿರೋ ಪ್ಲ್ಯಾಂಟ್ಸ್ ಮಾತ್ರ ಯೂಸ್ ಮಾಡ್ತೀವಿ. ಹಾಗಾಗಿ ಏನು ಮಾಡ್ತೀವಿ, ಒಂದೇ ಸಲಕ್ಕೆ ಇದು ಹಾಕಿದ್ರೆ ನಮಗೆ ತೊಂದರೆ ಆಗುತ್ತೆ. ಅದಕ್ಕೆ ಏನು ಮಾಡ್ತೀವಿ, ಏಯ್ಟ್ ಬೈ ಟ್ವೆಲ್ಗೆ ಹಾಕ್ಬಿಟ್ಟು ಆಮೇಲೆ ಇದನ್ನು ಇದಾಕ್ತೀವಿ. ಇದು ಟೋಟಲ್ ಆಸ್ಟ್ರೇಲಿಯನ್ ಸ್ಟ್ಯಾಂಡರ್ಡ್ ಏನಿದೆ, ಅವ್ರ ನರ್ಸರಿ ಸ್ಟ್ಯಾಂಡರ್ಡ್ಸ್ ಏನಿದೆ ಅದ್ರ ಪ್ರಕಾರ ಮಾಡಿರೋಂಥ ಒಂದು ಇದು ಪ್ಲ್ಯಾಂಟ್. ಅದಕ್ಕೋಸ್ಕರ ನಿಮಗೆ ಸ್ವಲ್ಪ ಬೇರೆ ಥರ ಕಾಣ್ಬೋದು ಇದಷ್ಟೇ.
ಹೌದು ಹೌದು. ಈ
ಜನರಲಿ ನರ್ಸರಿನಲ್ಲಿ ಸೆವೆನ್ ಬೈ ಟೆನ್ನು ನೈ ಸಿಕ್ಸ್ ಬೈ ನೈನ್ ಯೂಸ್ ಮಾಡ್ತಾರೆ. ಬಟ್ ಅದೆಲ್ಲ ಈ ಮೆಕಡೋಮಿಗೆ ಆಗಲ್ಲ ಸರ್.
ಅಲ್ಲ, ಈ ಥರ ನಾನು ಗ್ರೋಯಿಂಗ್ ಬ್ಯಾಗ್ ನೋಡಿರಲಿಲ್ಲ, ಇದೆ ಫಸ್ಟ್ ಟೈಮ್ ಇದು ಈ ಸ್ಟ್ಯಾಂಡರ್ಡ್ಸ್
ಹ್ಞೂ
ಆಮೇಲೆ ರೂಟ್ ಸ್ಟಾಕು ಬಹಳ ಬಲವಾಗಿ ಬಂದಿರೋದ್ರಿಂದ
ನೋಡ್ತಾ ಇರೋದು.
ಹೌದು
ನೀವು ಕಸಿ ಕಟ್ಟಿದಾಗ ಅಷ್ಟೇ ಚೆನ್ನಾಗಿ ಗಿಡಗಳ ಅಭಿವೃದ್ಧಿ ಆಗುತ್ತೆ.
ಹೌದು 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 ಹೌದು. ಆಮೇಲೆ ಇದರಲ್ಲಿ ಇನ್ನೊಂದು ವಿಚಾರ ಅಂದರೆ, ಇದರಲ್ಲಿ ನಿಮಗೆ ಸಕ್ಸಸ್ ರೇಟ್ ತುಂಬ ಕಮ್ಮಿ.
ಹಾಂ,
ಇದು ನಿಮಗೆ ಒಂದು ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್, ತುಂಬ ಏನೋ ಅದೃಷ್ಟ ಇದ್ದರೆ ಐವತ್ತು ಪರ್ಸೆಂಟ್ಗಿನ ಜಾಸ್ತಿ ಬರ್ಬೋದು. ಗ್ರಾಫ್ಟಿಂಗಲ್ಲಿ ನಿಮಗೆ ಇದು ಹಾರ್ಡ್ವುಡ್ ಇದೆ, ಯೂನಿಯನ್ ಆಗೋದು ಕಷ್ಟ, ಇಲ್ಲಿ ಗ್ರಾಫ್ಟ್ ಯೂನಿಯನ್ ಆಗೋದು ಕಷ್ಟ. ಆ, ಹಾಗಾಗಿ ಸಕ್ಸಸ್ ರೇಟ್ ಸ್ವಲ್ಪ ಕಮ್ಮಿ ಇದು, ಹೇಳೋಕ್ಕಾಗಲ್ಲ.
ಎಲ್ಲದೂ ಸಕ್ಸಸ್ ಆಗುತ್ತೆ ಅಂತ ಹೇಳಿ
ಹೌದು ಹೌದು.
ಇದರಲ್ಲಿ ತುಂಬ ಫೇಲ್ಯೂರ್ ಇದೆ, ನಾವು ಮಾಡಿದ್ದೆಲ್ಲ ಸಕ್ಸಸ್ ಆಗಲ್ಲ.
ಸೊ ನಮ್ಮಲ್ಲೂ ಇದನ್ನ ಅಂದರೆ ಕಾಫಿ ಮಧ್ಯ, ತೆಂಗು ಇವೆಲ್ಲ ಮಧ್ಯೆ ಇಂಟರ್ ಕ್ರಾಪಿಂಗ್ ಮಾಡ್ಬೋದಾ ಈ ಬೆಳೆ ಬಗ್ಗೆ?
ಹ್ಞೂ ಹ್ಞೂ ನೋಡಿ, ನಾನಲ್ಲಿ ಇಂಟು ಕ್ರಾಪ್ ಅಂತ ನೋಡಿದ್ದು ಮೆಕಡೋಮಿಯ ಮಧ್ಯ ಕಾಫಿ ಮಾತ್ರ, ಬೇರೆ ಯಾವ ಬೆಳೆನೂ ನೋಡಿಲ್ಲ ನಾನು. ಅಲ್ಲಿ ಡುರಿಯನ್ ಬೆಳೀತಾರೆ, ಡುರಿಯನ್ನು ದೊಡ್ಡ ಮರ, ಡುರಿಯನ್ ಹಾಕಿಲ್ಲ. ಆಮೇಲೆ ಎಲ್ಲೋ ಕೆಲವರು ಅಲ್ಲಿ ಮಧ್ಯೆ ಅಲ್ಲೊಂದು ಇಲ್ಲೊಂದು ಅವಕಾಡೋ ಬಟರ್ ಫ್ರೂಟ್ ಹಾಕಿದ್ರು. ಅದು ನನ್ನ ಪ್ರಕಾರ ಕಮರ್ಷಿಯಲಾಗಿ ಮಾಡಿಲ್ಲ. ನನ್ನ ಪ್ರಕಾರ ಕಾಫಿ ಒಂದು ಟ್ರೈ ಮಾಡ್ಬೋದು, ಕಾಫಿ ಸೂಟ್ ಆಗುತ್ತೆ, ಅಲ್ಲಿ ಬೆಳೆದಿದ್ದಾರೆ ಸೂಟ್ ಆಗುತ್ತೆ. ಕಾಫಿ ಜೊತೆ inter crop hundred percent suit ಆಗುತ್ತೆ. ನನ್ನ ಹತ್ರ ಎಲ್ಲ ಎಲ್ಲ ವಿಡಿಯೋ ಎಲ್ಲ ತೆಕ್ಕೊಂಬಂದಿದ್ದೀನಿ, ರೈತರನ್ನು ಭೇಟಿ ಮಾಡಿದ್ದೀನಿ, ಅವರೆಲ್ಲ ಪಾಸಿಟಿವ್ ಒಪಿನಿಯನ್ ಕೊಟ್ಟರು. ಬಟ್ ಬೇರೆ ತೆಂಗಿನ ಮಧ್ಯ ಸ್ವಲ್ಪ ಯೋಚನೆ ಮಾಡ್ಬೇಕು, ಯಾಕೆಂದರೆ ಇದು ಸನ್ ಲವಿಂಗ್ ಪ್ಲಾಂಟ್, ಇದು ತುಂಬ ದೊಡ್ಡ ಮರ ಆಗಿ ಸ್ಪೇಸಿಂಗು ನೀವು ಮೂವತ್ತು ಮೂವತ್ತೈದು ಅಡಿ ಕೊಟ್ಟರೆ ನನ್ನ ಪ್ರಕಾರ ಮಧ್ಯೆ ಒಂದು ಲೈನು ಮಾಡ್ಬೋದು, ಟ್ರೈ ಮಾಡ್ಬೋದು ಅಷ್ಟೇ ಅಂತೇಳಿ ನನ್ನೊಂದು ಐವತ್ತು ಎಕರೆ ಇದೆ ತೆಂಗು ಪೂರ್ತಿ ಹಾಕ್ತೀನಿ ಅಂದರೆ ನೀವು ಹಾಕಿ ಯಾವ್ದಾರ ಒಂದು ಉಳಿಸ್ಕೋಬೇಕಷ್ಟೇ.
ಕಾಂಪಿಟೇಷನ್.
ಆಮೇಲೆ ಕೆಲವು ರಬ್ಬರ್ ಅವ್ರು ಬಂದರು, ರಬ್ಬರ್ ಸರ್ ನಮಗೆ ರಬ್ಬರ್ ವರ್ಕೌಟ್ ಆಗ್ತಿಲ್ಲ, ನಾವು ರಬ್ಬರ್ ತೆಗೆದುಬಿಡ್ತೀವಿ, ಇದಾಗ್ತೀವಿ ಅಂದರು. ನಾನು ಹೇಳಿದೆ ಬೇಡ, ಒಂದು ಕೆಲಸ ಮಾಡಿ, ರಬ್ಬರ್ ಟ್ರಿಮ್ ಮಾಡಿ ಮಧ್ಯದಲ್ಲಿ ಹಾಕಿ, ಅದು ಹದಿನೈದು ಅಡಿ ಹದಿನೈದು ಹಾಕ್ತಾರೆ, ಅದು ಸ್ಪೇಸಿಂಗ್ ಒಂದು ಬೇರೆ ಟೈಪ್ ಆಲ್ಟ್ರ್ ಮಾಡ್ಕೊಳ್ಳೋಣ. ಅವಾಗ ಏನು ಮಾಡ್ಬೋದು ಅಂದರೆ ಸ್ಲೋ ಆಗಿ ನಿಮಗೆ ಒಂದು ಸಲ ಇದನ್ನು ಬೆಳೆಸ್ತಾ ಬೆಳೆಸ್ತಾ ಅದನ್ನು ನೀವು ಇದು ಮಾಡ್ಬೋದು, ರಿಮೂವ್ ಮಾಡ್ಬೋದು.
ರಿಮೂವ್ ಮಾಡ್ಬೋದು,
ಅಂದರೆ ಆಮೇಲೆ ನೀವು ಅದಲ್ದಲ್ಲೇ ನೀವು ಒಂದು ಸೀಬೆ ಗಿಡ ಅಥವಾ ಬೇರೆ ತರಕಾರಿ ಬಾ ಮಾ ಆಮೇಲೆ ಬಾಳೆ, ಇದನ್ನು ನನ್ನ ಪ್ರಕಾರ ಒಂದು ಏಳೆಂಟು ವರ್ಷ ಬೆಳಿಬೋದು.
ಇದನ್ನೇ ಇದನ್ನೇ ಹೋಲ್ ಕ್ರಾಪ್ ಮಾಡಿದಾಗ ಅದ್ರ ಮಧ್ಯೆ ಸ್ಪೇಸಿಂಗ್ ಜಾಸ್ತಿ ಇರುತ್ತಲ್ಲ, ಅದ್ರ ಮಧ್ಯೆ ಈ ಸೀಬೆ, ಬಾಳೆ ಈ ಥರದ್ದೆಲ್ಲ ಐದಾರು ವರ್ಷದ ಮೇಲೆ ಆಗವರೆಗೂ ಒಂದು ಎಕ್ಸ್ಟ್ರಾ ಇನ್ಕಮ್ ಸಿಕ್ಕಂಗೆ ಆಗುತ್ತೆ, ಅದನ್ನು ಮೇಂಟೈನ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ
ಹಾಂ, ಹೌದೌದು, ಸೀಬೆ ಮಾಡ್ಬೋದು. ಒಂದು ಐದಾರು ವರ್ಷದ ಮಟ್ಟಿಗೆ ಇದು ಪೂರ್ತಿ ಡೆವಲಪ್ ಆಗೋ ತನಕ ನೀವು ಎಕ್ಸ್ಟ್ರಾ ಇನ್ಕಮ್ ಸಿಕ್ಕಂಗಾಗುತ್ತೆ. ಹ್ಞೂ, ಯಾಕೆಂದರೆ ನಾನು ನೋಡ್ದಂಗೆ ಗ್ರಾಫ್ಟೆಡ್ ಗಿಡ ಎರಡೂವರೆ ವರ್ಷದಿಂದ ಮೂರು ವರ್ಷಕ್ಕೆ ನಿಮಗೆ ಸ್ಟಾರ್ಟ್ ಆಗಿದೆ ಅಲ್ಲಿ. ಹ್ಞೂ,
ಅಂದರೆ ಏನಿಲ್ಲ, ಅಂದರೆ ನಾವೀಗ ಹೊಸ ಇದಂತ ಹೇಳಿ ಸುಮ್ಮನೆ ನಾವು ಅತಿ ಆಸೆಯಿಂದ ಹೋಗಿ ಪೂರ್ತಿ ಎಲ್ಲ ತೆಗೆದು ಹಾಕೋಕ್ಕಾಗಲ್ಲ.
ಹಾಗಲ್ಲ
ಬ್ಯಾಚ್ ಬೈ ಬ್ಯಾಚ್ ಮಾಡಿಕೊಂಡು ಅದನ್ನು ಒಂದು ಹಂತ ಹಂತವಾಗಿ ನೋಡೋದ್ರಿಂದ ನಮಗೂ ಪ್ರಾಫಿಟೇಬಲ್ ಹೌದಾ ಅಲ್ಲ, ನಮ್ಗೆ ಅದು ಸೂಟೇಬಲ್ ಆಗುತ್ತಾ, ಆ ಥರ ನೋಡಿಕೊಂಡು ರಿಸ್ಕ್ ಮಿಟಿಗೇಷನ್ ಮಾಡ್ಬೋದು ನಾವು ಅದನ್ನು.
ಹೌದೌದು.
ಒಂದು ಗಿಡದಲ್ಲಿ ಎಷ್ಟು ಕೆ ಜಿ ಇಳುವರಿ ಬರುತ್ತೆ?
ಹ್ಞೂ, ನೋಡಿ, ಒಂದು ಗ್ರಾಫ್ಟೆಡ್ ಪ್ಲ್ಯಾಂಟ್ ಹಾಕಿದ್ರೆ ಎರಡೂವರೆ ವರ್ಷದಿಂದ ಮೂರು ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ. ಅವ್ರು ಹೇಳಿರೋ ಪ್ರಕಾರ, ನಾನು ನೋಡಿರೋ ಪ್ರಕಾರ, ನಾನು ಐದರಿಂದ ಹತ್ತು ಕೆ ಜಿ ಇತ್ತು ನಟ್ಸ್ ಇತ್ತು. ಆಮೇಲೆ ಅವ್ರು ಹೇಳಿರೋ ಪ್ರಕಾರ ಐದು ಕೆ ಜಿ ಆರು ವರ್ಷಕ್ಕೆ ಮೂವತ್ತು ನಲ್ವತ್ತು ಕೆ ಜಿ ಸ್ಟಾರ್ಟ್ ಆಗುತ್ತೆ. ಎಂಟು ವರ್ಷ ಎಂಟು ವರ್ಷದ ಮೇಲೆ ನಿಮಗೆ ನೂರು ಕೆ ಜಿ ಬರುತ್ತೆ. ನೂರು ಕೆ ಜಿ ಅಂದ ತಕ್ಷಣ ಈ ನಟ್ಟಲ್ಲ ನೋಡಿ, ಇದು ಕರ್ನಲ್, ಇದು ಕರ್ನಲ್ ಅಲ್ಲ, ನಟ್ಸ್ ನಿಮಗೆ ವಿತ್ ಔಟ್ರ್ ಕೋಟು, ಇದ್ರ ಮೇಲೊಂದು ಗ್ರೀನ್ ಕೋಟ್ ಇರುತ್ತೆ, ಅದನ್ನು ತೆಗೆದು ಇದು ಬಂದ್ಬಿಟ್ಟು ನೂರು ಕೆ ಜಿ ಬರುತ್ತೆ. ಈಗ ನೂರು ಕೆ ಜಿ ಅಂದ ತಕ್ಷಣ ನಾವೇನು ಮಾಡ್ತೀವಿ, ಪಟ್ ಅಂತ ಒಂದು ಕ್ಯಾಲ್ಕುಲೇಟರ್ ತಳ್ತೀವಿ. ಕ್ಯಾಲ್ಕುಲೇಟರ್ ತಗೊಂಡು ಇಲ್ಲಿ ಹೋಗ್ಬಿಟ್ಟು ನಟ್ ಶಾಪಲ್ಲಿ ರೇಟ್ ಕೇಳ್ತೀವಿ. ರೇಟ್ ಕೇಳಿ ಮೂ ಅಷ್ಟು ಇಷ್ಟು ಉಳಿತು, ಒಂದು ಗಿಡಕ್ಕೆ ಇಷ್ಟ ಆಯಿತು, ಇಂಟು ನೂರ ನಲ್ವತ್ತು ಗಿಡ ಅಂತೇಳಿ ಕೋಟಿಗಟ್ಟಲೆ ಇನ್ಕಮ್ ತೋರಿಸ್ಬಿಟ್ಟಿದ್ದಾರೆ ಸುಮಾರು ಜನ ರೈತ ಸ್ನೇಹಿತರೆ.
ಹಾಂ ಹಾಂ
ನಿಮಗೆ ಕಡೆ ನನ್ನ ಈ ಈ ಕಾರ್ಯಕ್ರಮದ ಕಡೆಯಲ್ಲಿ ನಾನು ಹೇಳ್ತೀನಿ, ತುಂಬ ಒಳ್ಳೆ ಬೆಳೆ, ತುಂಬ ನಿಮಗೆ ಲಾಭದಾಯಕ ಬೆಳೆ. ಬಟ್ ಬೇರೆಯವರೆಲ್ಲ ಮಾತಾಡ್ತಾರಲ್ಲ, ಅಷ್ಟೆಲ್ಲ ರೋಸಿ ಪಿಕ್ಚರ್ ಏನಿಲ್ಲ ಇದರಲ್ಲಿ. ನಿಮಗೆ ರಿಯಲಿಸ್ಟಿಕ್ ಆಗಿ ನಾನು ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಈ ನಟ್ಟಲ್ಲ ಇಳುವರಿ ನಾನು ಹೇಳೋದು, ಈ ನಟ್ಟು ಇದು ಡ್ರೈ ಆಗಿದೆ, ಅದು ವೆಟ್ ಇರುತ್ತೆ, ಅದು ಹಂಡ್ರೆಡ್ ಕೆ ಜಿಸು. ಇದು ಡಿಹೈಡ್ರೇಷನ್ ಆಗಿರೋದು, ಇದು ಇದರಿಂದ ಮಾಯಿಶ್ಚರ್ ತೆಗೆದಿದ್ದಾರೆ, ಅದು ಹಸಿ ನಟ್ಟು ಅಷ್ಟಿರುತ್ತೆ
ಸರ್, ಇದಕ್ಕೆ ಗೊಬ್ಬರ ಯಾವ ಥರ ಹಾಕ್ತಾರೆ?
ನೋಡಿ. ತುಂಬ ಅಲ್ಲಿ ಅಲ್ಲಿ ನಾನು ನೋಡ್ದಂಗೆ ಆರ್ಗ್ಯಾನಿಕ್ ಮೆನ್ಯೂರ್ ತುಂಬ ಯೂಸ್ ಮಾಡೋರು ಇದಕ್ಕೆ.
ಹ್ಞೂ ಹ್ಞೂ
ಅಲ್ಲಿ ಸ್ವಲ್ಪ ಪೌಲ್ಟ್ರಿ ಮೆನ್ಯೂರ್ ಯೂಸ್ ಮಾಡ್ತಾರೆ, ಪೌಲ್ಟ್ರಿ ಮೆನ್ಯೂರ್ ಯೂಸ್ ಮಾಡ್ತಾರೆ, ಆಮೇಲೆ ಹಸು ಗೊಬ್ಬರನೂ ಯೂಸ್ ಮಾಡ್ತಾರೆ. ಆರ್ಗ್ಯಾನಿಕ್ ಮೆನ್ಯೂರ್ ಅದನ್ನೇನು ಮಾಡ್ತಾರೆ, ಸಡನ್ನಾಗಿ ನಮ್ಮ ಅದನ್ನು ಕಾಂಪೋಸ್ಟ್ ಮೆಥಡ್ ತುಂಬ ಚೆನ್ನಾಗಿದೆ ಅವ್ರದ್ದು. ಸಡನ್ನಾಗಿ ತಂದು ಅದೊಂದನ್ನೇ ಹಾಕಿ ಆರು ತಿಂಗಳು ಬಿಟ್ಟು ಹಾಕಲ್ಲ, ಅದ್ರ ಜೊತೆ ಏನು ಮಾಡ್ತಾರೆ, ಸೊಪ್ಪು, ಸೊಪ್ಪಿದ್ರೆ ಸೊಪ್ಪು, ಕೊಟ್ಟಿಗೆ ಗೊಬ್ಬರ ಒಂದು ಎರಡು ಮೂರು ಥರ ಮಿಕ್ಸ್ ಮಾಡ್ತಾರೆ. ಮಿಕ್ಸ್ ಮಾಡಿಬಿಟ್ಟು ಅದೊಂದು ಐದಾರು ತಿಂಗಳು ನಿಮಗೆ ಪೂರ್ತಿ ಡಿಕಂಪೋಸ್ ಆದಮೇಲೆ ಹೇರೊಳಗೆ ಹಾಕ್ತಾರೆ.
ಬಳಸ್ಬಿಟ್ಟು
ಆಮೇಲೆ ಇದ್ರದ್ದೇನು ಎಲೆ ಗಿಲೆ ಏನು ಬೀಳುತ್ತಲ್ಲ ಅದನ್ನು ವೇಸ್ಟ್ ಮಾಡಲ್ಲ ಅವರು. ಅದನ್ನು ಏನು ಮಾಡ್ತಾರೆ, ಟೋಟಲ್ ಆರ್ಗ್ಯಾನಿಕ್ ಮೆನ್ಯೂರ್ ಜಾಸ್ತಿ ಹಾಕ್ತಾರೆ. ಇದಕ್ಕೆ ನನಗೆ ತಿಳಿದ ಮಟ್ಟಿಗೆ ಫಾಸ್ಫರಸ್ ಫರ್ಟಿಲೈಸರ್ ಏನಿದೆ ಕಮ್ಮಿ ಬೇಕಾಗುತ್ತೆ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಓವರ್ ಫಾಸ್ಫರಸ್ ಫರ್ಟಿಲೈಸರ್ಗೆ ಇದು ಸೆನ್ಸಿಟಿವ್ ಇದು.
ಸೂಪರ್ ಫಾಸ್ಫೇಟ್ ಆಗಲಿ, ರಾಕ್ ಫಾಸ್ಫೇಟ್ ಆಗಲಿ, ಡಿ ಎ ಪಿ ಆಗಲಿ ಹಾಕಿ ಚೆನ್ನಾಗಿ ಬಂದ್ಬಿಡುತ್ತೆ ಗಿಡ ಅಂತ ಅದನ್ನು ತುಂಬ ಕೇರ್ಫುಲ್ ಆಗಿರಬೇಕು.
ಬೇಕಾಗಿಲ್ಲ.
ಫಾಸ್ಫೇಟಿಕ್ ಫರ್ಟಿಲೈಸರು ಇದು ಕಮ್ಮಿ ಬೇಕಾಗ್ತದೆ ಗಿಡಕ್ಕೆ, ನಾನು ಓದಿರೋ ಪ್ರಕಾರ, ತಿಳುವಳಿಕೆ ಪ್ರಕಾರ.
ಸರ್ ಇದು ಏನು ಗ್ರಾಫ್ಟಿಂಗ್ ಇದೆಲ್ಲ ಎಲ್ಲ ಮುಚ್ಚೋಗ್ಬಿಟ್ಟಿದೆ, ಇದು ನಾನು ಇದೇ ಫಸ್ಟ್ ಟೈಮ್ ನೋಡ್ತೀರಿ ಈ ಥರ ಗ್ರಾಫ್ಟಿಂಗ್.
ಇದು ನಾನು ಇದು ಗ್ರಾಫ್ಟಿಂಗ್ ಏನಿದೆಯಲ್ಲ, ಇದನ್ನು ನಾನು ವಿಯೆಟ್ನಾಮಲ್ಲಿ ನಾನು ಅಲ್ಲಿದ್ದು ಕಲ್ತುಬಿಟ್ಟು ನಾನೇ ಗ್ರಾಫ್ಟಿಂಗ್ ಮಾಡಿ ಒಂದು ಮುನ್ನೂರು ಮುನ್ನೂರೈವತ್ತು ಗಿಡ ನಾನು ತ್ರೀ ಡೇಸಲ್ಲಿ ಇದ್ದೆ, ನನಗೆ ಟ್ರೈನ್ ಮಾಡಿದ್ರು ಅವರು.
ಹಾಂ,
ಆಮೇಲೆ ಇದು ಸ್ಪೆಷಲ್ ಮೆಟಲ್ ಇದು ಮೆಟೀರಿಯಲ್ ಇದು ಇದು ಎಲ್ ಡಿ ಅಂತ ಹೇಳ್ತಾರೆ, ಲೋ ಡೆನ್ಸಿಟಿ ಪಾಲಿಇಥಿಲಿನು. ಇದೇನಾಗುತ್ತೆ, ಇದರಲ್ಲಿ ಮಾಡಿದಾಗ ಗ್ರಾಫ್ಟಿಂಗ್ ಮಾಡಿದಾಗ ಅಡ್ವಾಂಟೇಜಸ್ ಇದೆ ನೋಡಿ. ನಾವು ಕ್ಯಾಪ್ ಹಾಕ್ತೀವಿ ಮೇಲ್ಗಡೆ, ಕ್ಯಾಪ್ ಹಾಕಿದಾಗ ಏನಾಗುತ್ತೆ, ಮಾಯಿಶ್ಚರ್ ಒಳಗಡೆ ಹೋಗ್ಬಿಟ್ಟು ಫಂಗಸ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಇದೇನಾಗುತ್ತೆ, ಒಂದು ತಿನ್ನ ಮೆಂಬ್ರೇನ್ ಅದ್ರ ಮೇಲೆ ಕೋಟ್ ಆಗುತ್ತೆ. ನಾನು ವಿಯೆಟ್ನಾಮಲ್ಲಿ ಬೂನ್ಮೆ ಥೋತ್ ಅಂತ ಒಂದು ಸಿಟಿ ಇದೆ, ಅದ್ರ ಹತ್ರ ಒಂದು ಹದಿನೈದು ಕಿಲೋಮೀಟ್ರ್ ದೂರ ಒಂದು ನರ್ಸರಿಲಿ ನಾನು ಕಲ್ತ್ಕೊಂಬಂದೆ. ಸೊ ಏನಾಗುತ್ತೆ, ಒಳಗಡೆ ಮಾಯಿಶ್ಚರು ಹೊರಗಡೆ ಬರಲ್ಲ, ಹೊರಗಡೆ ಮಾಯಿಶ್ಚರು ಒಳಗಡೆ ಹೋಗಲ್ಲ. ಹಾಗಾಗಿ ಇದರಲ್ಲಿ ಏನಾಗುತ್ತೆ, ಫಂಗಸ್ ಅಟ್ಯಾಕ್ ಆಗೋ ಚಾನ್ಸಸ್ ಕಮ್ಮಿ ಇರುತ್ತೆ. ಆಮೇಲೆ ಇದು ಮೆಟೀರಿಯಲ್ ತುಂಬ ಎಲ್ ಡಿ ಮೆಟೀರಿಯಲ್ ಇರೋದ್ರಿಂದ ರಪ್ಚರ್ ಆಗಿ ಈಚೆ ಬರುತ್ತೆ ನೋಡಿ ಸ್ನೇಹಿತರೆ. ಆ ಎಲೆಗಿರೋ ಶಕ್ತಿಲೇ ರಪ್ಚರ್ ಆಗಿ ಈಚೆ ಬಂದು ಆಮೇಲೆ ಈ ಥರ ಎಲೆ ಆಗುತ್ತೆ, ಆಮೇಲೆ ನಿಮಗೆ ದೊಡ್ಡ ಎಲೆ ಆಗುತ್ತೆ, ಆಮೇಲೆ ಆ ಥರ ನಿಮಗೆ ನೋಡೋದು.
ಅದ ನಾವಾಗೆ ಅದನ್ನು ಬಿಡಿಸ್ಬೇಕು ಅನ್ನೋದು ಏನೂ ಇರೋದಿಲ್ಲ, ಅದರಲ್ಲೇ ಬರುತ್ತೆ.
ನಾವಾಗೆ ಬಿಡಿಸ್ಕೋಬೇಕು ಅನ್ನೋದೇನಿಲ್ಲ, ನಾವಾಗಿ ಬಿಡಿಸ್ಬೇಕು ಅನ್ನೋದೇನು ಪರಿಸ್ಥಿತಿ ಬರಲ್ಲ ಇದಕ್ಕೆ.
ಹ್ಞೂ ಹ್ಞೂ ಈ ಥರ ಅದೇ ಎಮರ್ಜಿ ಆಗಿ ಬಂದಿರುವಂಥದ್ದು.
ಅದೇ ಅದೇ ಎಮರ್ಜ್ ಆಗುತ್ತೆ. ಅದೇ ನಾವೇನು ನಾವೇನು ಅಸಿಸ್ಟ್ ಮಾಡಿಲ್ಲ, ಅದ್ರದ್ದೇನು ಆ ಎಲೆಯಲ್ಲಿ ಏನು ಶಕ್ತಿ ಇದೆ ಆ ಶಕ್ತಿನಲ್ಲೇ ಅದನ್ನು ಅದನ್ನು ಒಡ್ಕೊಂಡು ಬಂದಿರೋ ಅಂತ ಇದು.
ಹಾಂ ಹಾಂ ಹಾಂ
ಇದನ್ನ ಎಲ್ ಡಿ ಮೆಟೀರಿಯಲ್ ಹಾಕಿ ನೀವು ಗ್ರಾಫ್ಟಿಂಗ್ ಮಾಡಿದ್ರಿ ಅಂದ್ರೆ, ಬಟ್ ಇದು ಗ್ರಾಫ್ಟಿಂಗ್ ಹೇಗೆ ಮಾಡೋದು ಇದು?
ಹ್ಞೂ ನೋಡಿ, ಗ್ರಾಫ್ಟಿಂಗ್ ಮಾಡ್ಬೇಕಾದ್ರೆ ತುಂಬ ಬಲ್ತಿರೋ ಗಿಡ ಯೂಸ್ ಮಾಡಬಾರ್ದು. ರೂಟ್ ಸ್ಟಾಕ್ ಅದು ನಂಬರ್ ಒನ್. ತುಂಬ ಬಲ್ತಿರೋ ಗಿಡ ಯೂಸ್ ಮಾಡಿದ್ರೆ ನಿಮಗೆ ಸಕ್ಸಸ್ ರೇಟ್ನ ಕಮ್ಮಿ ಆಗುತ್ತೆ, ಬಾಂಡಿಂಗ್ ಸರಿಯಾಗಲ್ಲ.
ಗಿಡ ಹೆಲ್ತಿ ಇರಬೇಕು ಒಟ್ಟಿಗೆ,
ಗಿಡ ಹೆಲ್ತಿ ಇರಬೇಕು, ಪೆನ್ಸಿಲ್ ಥಿಕ್ನೆಸ್ ಇರಬೇಕಷ್ಟೇ. ಸೊ ಪೆನ್ಸಿಲ್ ಥಿಕ್ನೆಸ್ ಇರೋದನ್ನು ತಗೊಂಡು ಅದನ್ನು ವಿ ಶೇಪಲ್ಲಿ ಕಟ್ ಮಾಡಬೇಕು. ವಿ ಶೇಪಲ್ಲಿ ಕಟ್ ಮಾಡಿಬಿಟ್ಟು ಅದನ್ನು ಕರೆಕ್ಟಾಗಿ ಯೂನಿಯನ್ ಮಾಡಬೇಕು. ಜನರಲ್ ಏನಾಗುತ್ತೆ ನೀವು ಅದು ಅಬ್ಸರ್ವ್ ಮಾಡ್ತಿರ್ಬೋದು, ನಮ್ಮ ರೂಟ್ ಸ್ಟಾಕಿಗಿನ್ನ ಸಾಯನ್ ದಪ್ಪ ಇದೆ. ಸಾಯನ್ ದಪ್ಪ ಅಂದರೆ ಅದೇ ಕಾರಣ, ಯಾಕೆಂದರೆ ಇದರಲ್ಲಿ ಮೆಚೂರ್ ಸಾಯನ್ ತಗೊಂಡಷ್ಟು ನಮಗೆ ಸಕ್ಸಸ್ ರೇಟ್ ಜಾಸ್ತಿ, ತುಂಬ ಎಳೆಯದ್ದಾದರೆ ಸಕ್ಸಸ್ ರೇಟ್ ಕಮ್ಮಿ. ಸೊ ಹಾಗಾಗಿ ಮೆಚೂರ್ ವುಡ್ ಏನಿದೆ ಅದನ್ನು ತಂದು ನೀವು ಪೆನ್ಸಿಲ್ ಥಿಕ್ನೆಸ್ ಇರೋ, ತುಂಬ ಥಿಕ್ನೆಸ್ ಇರಬಾರ್ದು, ತುಂಬ ಥಿಕ್ನೆಸ್ ಇಲ್ಲದೆ ಇರೋದಕ್ಕೆ ಮಾಡಿದಾಗ ನಿಮಗೆ ಸಕ್ಸಸ್ ರೇಟ್ ಆಗುತ್ತೆ. ಅದು ಏನು ಮಾಡ್ತಾರೆ, ಸೆಲೆಕ್ಷನ್ ಆಫ್ ನಿಮ್ಗೆ ಯಾವುದು ಯಾವ ಸ್ಟೇಜಲ್ಲಿ ನೀವು ಗ್ರಾಫ್ಟಿಂಗ್ ಮಾಡ್ಬೇಕನ್ನೋದು ತುಂಬ ಇಂಪಾರ್ಟೆಂಟ್. ಪ್ಲ್ಯಾಂಟು ತುಂಬ ಏಜ್ ಆದಾಗಲೂ ಮಾಡಬಾರ್ದು, ತುಂಬ ಕಮ್ಮಿ ಏಜ್ ಇದ್ದಾಗಲೂ ಮಾಡಬಾರ್ದು. ಸೊ ಕಮ್ ತುಂಬ ಕಮ್ಮಿ ಏಜಿನೇ ಮಾಡಿದ್ರೆ ಅದು ಸ್ಪೇಸ್ ಸಾಕಾಗಲ್ಲ, ತುಂಬ ದೊಡ್ಡದು ಮಾಡಿದ್ರೆ ಸಕ್ಸಸ್ ರೇಟ್ ಕಮ್ಮಿ ಆಗುತ್ತೆ.
ಕಡಿಮೆ.
ಆಮೇಲೆ ಅದೆಲ್ಲ ನಿಮಗೆ ನನ್ನ ಹತ್ರ ಫೋಟೋಸ್ ಎಲ್ಲ ಇದೆ, ನಿಮಗೆ ಕೊಡ್ತೀನಿ, ದಯವಿಟ್ಟು ನೋಡಿ. ತುಂಬ ಚೆನ್ನಾಗಿ ಒಳ್ಳೆ ಮೆಥಡ್ ಇದೆ ಮಾಡೋದು. ಆಮೇಲೆ ಅದು ಯಾಕೆ ಮಾಡ್ತಾರೆ, ಏನು ಸಯಾನ್ ಯಾಕೆ ದಪ್ಪ ಇರುತ್ತೆ, ರೂಸ್ಟಾಕ್ ಯಾಕೆ ಕಮ್ಮಿ ಇರುತ್ತೆ, ಎಲ್ಲ ತುಂಬ ಚೆನ್ನಾಗಿ ನಮ್ಮ ಸ್ನೇಹಿತರು ತಿಳಿಸಿದ್ದಾರೆ ಅದನ್ನು.
ಸರ್ ನಿಮ್ಮ ನರ್ಸರಿ ಎಲ್ಲ ನೋಡಿದಾಗ ಎಲ್ಲಿ ನೋಡಿದ್ರು ಬರೀ ಹೇರಳವಾಗಿ ಬರೀ ಗ್ರಾಫ್ಟೆಡ್ ಗಿಡನೇ ಇದೆ. ಏನಿದೆ ಸ್ಪೆಷಾಲಿಟಿ ಇದು, ಏನು ಯೂಸಸ್, ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ನೋಡಿ, ಗ್ರಾಫ್ಟಿಂಗ್ ಇದೆ ಸೈನ್ಸ್. ಈಗ ನಾನು ಗ್ರಾಫ್ಟಿಂಗ್ ಒಳ್ಳೆಯದು, ಗ್ರಾಫ್ಟಿಂಗೇ ಯೂಸ್ ಮಾಡಬೇಕು ಅಂತ ನಾನೇನು ಹೇಳೋದು ಬೇಡ. ಫ್ರೂಟ್ ಕ್ರಾಪ್ಸ್ ಆಗಲಿ ನಟ್ಸ್ ಆಗಲಿ ಎಲ್ಲರೂ ಗ್ರಾಫ್ಟಿಂಗೇ ಯೂಸ್ ಮಾಡೋದು. ಈಗ ಆಲ್ಫೆನ್ಸು, ಆಲ್ಫೆನ್ಸನ್ನು ಯಾರು ಬೀಜ ಹಾಕ್ಯಾರ ಬೆಳೀತಾರಾ?
ಬೆಳೆಯಲ್ಲ. ಸೊ ಆ ಥರ ಆಮೇಲೆ ನಾನು ಬೇರೆ ಬೇರೆ ದೇಶಕ್ಕೆಲ್ಲ ಹೋದಾಗ ಎಲ್ಲರೂ ಅವರು ಗ್ರಾಫ್ಟಿಂಗ್ಗೆ, ಯಾರೂ ಬೀಜದ ಗಿಡ ಹಾಕಿಲ್ಲ ಅಲ್ಲಿ, ಎಲ್ಲ ಗ್ರಾಫ್ಟಿಂಗ್ ಯೂಸ್ ಮಾಡಿದ್ರು. ನಾನೇನು ಮಾಡೋದು, ಅದಕ್ಕೆ ನಾನು ಗ್ರಾಫ್ಟಿಂಗ್ ಮಾಡೋಣ ಅಂತ ನಾನು ಗ್ರಾಫ್ಟಿಂಗ್ ಮಾಡ್ತಾಯಿದ್ದೀನಿ. ನಿಮಗೆ ಗೊತ್ತಿದ್ದಂಗೆ ಗ್ರಾಫ್ಟಿಂಗಲ್ಲಿ ಏನು ಅಡ್ವಾಂಟೇಜ್ ಅಂದರೆ, ಒಂದು ಪರ್ಟಿಕ್ಯುಲರ್ ಮದರ್ ಪ್ಲಾಂಟ್ ಐಡೆಂಟಿಫೈ ಮಾಡ್ತೀವಿ. ಅದರಲ್ಲಿ ಏನಾಗಿರುತ್ತೆ, ಇಳುವರಿ ಚೆನ್ನಾಗಿರುತ್ತೆ, ನಟ್ ಸೈಜ್ ಚೆನ್ನಾಗಿರುತ್ತೆ, ಕರ್ನಲ್ದು ಕಲರ್ ಚೆನ್ನಾಗಿರುತ್ತೆ, ಕ್ರಿಸ್ಪಿ ಇರುತ್ತೆ, ಆಯಿಲ್ ಕಂಟೆಂಟ್ ಎಲ್ಲ ಕರೆಕ್ಟ್ ಐಡಿಯಲ್ ಆಗಿರುತ್ತೆ ಅಂತ ತಿಳ್ಕೊಳ್ಳಿ. ನೀವು ಆ ಒಂದು ಗಿಡದಿಂದ ಏನು ಅದ್ರದ್ದು ಏನು ಸಯಾನ್ ಮೆಟೀರಿಯಲ್ ಅಂತ ಹೇಳ್ತಾರೆ, ಅದ್ರದ್ದೊಂದು ಮೆಚ್ಯೂರ್ಡ್ ವುಡ್ಡು, ಅದನ್ನು ತಂದು ರೂಸ್ಟ್ ಹಾಕು. ಈ ಕೆಳಗಡೆ ಏನು ರೂಸ್ಟ್ ಹಾಕಿರೋದ್ನಲ್ಲ ಟೆಟ್ರೋಫಿಲಾ ವೆರೈಟಿ, ಅದಕ್ಕೆ ತಂದು ಹಾಕ್ತೀರಾ. ಆ ಮರದಿಂದ ನೀವು ಒಂದು ಸಾವಿರ ಗಿಡ ತಂದು ಹಾಕಿದ್ರೆ, ಒಂದು ಸಾವಿರ ಮ ಸಾವಿರ ಏನಾರು ಗಿಡ ತಯಾರು ಮಾಡಿದ್ರೆ ಸಾವಿರ ಗಿಡನೂ ಟ್ರೂ ಟು ಟೈಪ್ ಇರುತ್ತೆ. ಅದ್ರದ್ದು ಏನು ಮದರ್ ಪ್ಲ್ಯಾಂಟ್ ಇರುತ್ತೆ ಅದೇ ಥರ ಇಳುವರಿ, ಅದೇ ಥರ ನಿಮಗೆ ನಟ್ ಸೈಜು, ಅದೇ ಥರ ನಿಮಗೆ ನಟ್ ಕಲರು, ಆ ಕ್ರಿಸ್ಪಿನೆಸ್ಸು, ಆ ಕ್ವಾಲಿಟಿ ಏನಿದೆ ನಿಮಗೆ ಉಳಿಯುತ್ತೆ. ಒಂದು. ಎರಡನೇದೇನೆಂದರೆ ನಿಮಗೆ ಎರಡೂವರೆ ಮೂರು ವರ್ಷ ಸ್ಟಾರ್ಟ್ ಆಗುತ್ತೆ. Gestation period is very less
ಹೌದು,
ಅಲ್ವಾ? ನಿಮಗೆ
ಭಾಳ ಬೇಗ ಆದಾಯ ನೋಡ್ಬೋದು.
ಭಾಳ ಹೌದು ಹೌದು.
ಭಾರಿ ಬೇಗ ನೀವು ಆದಾಯ ನೋಡ್ಬೋದು. ಆಮೇಲೆ ನಿಮಗೆ ಟ್ರೂ ಟು ಟೈಪ್ ಇರುತ್ತೆ, ನಿಮಗೆ ಬ್ರೇಕ್ ಇವನ್ ಆಗುತ್ತೆ, ರೈತರಿಗೆ ಅನುಕೂಲ.
ಹ್ಞೂ ಹ್ಞೂ
ಸೊ ಇಷ್ಟು ಅಡ್ವಾಂಟೇಜ್ ಇರೋದ್ರಿಂದ ನಾನು ಗ್ರಾಫ್ಟೆಡ್ ಗಿಡನೇ ಮಾಡಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ ಅಷ್ಟೇ. ನಾನು ಹಾಕೊಳ್ಳೋದು, ನಾನು ಗ್ರಾಫ್ಟೆಡ್ ಗಿಡನೇ ಹಾಕೊಳ್ತೀನಿ. ಯಾರೋ ಸ್ನೇಹಿತರು ಕೇಳಿದ್ರೆ ಅವರಿಗೂ ನಾನು ಗ್ರಾಫ್ಟೆಡ್ ಗಿಡನೇ ಕೊಡ್ತೀನಿ.
ಸರ್, ನಮ್ಮಲ್ಲಿ ನಾರ್ಮಲಿ ಗಿಡ ಹಾಕಿದಾಗ ಈ ದನ ಬಂದು ಮೇಯೋದು, ಕುರಿ ಮೇಯೋದು ಈ ಥರ ಎಲ್ಲ ಇರುತ್ತೆ.
ಹ್ಞೂ
ಇದಕ್ಕೆ ಆ ಥರ ಯಾವುದು ಪ್ರಾಬ್ಲಮ್ ಇಲ್ಲ ಓಪನ್ ಫೀಲ್ಡಲ್ಲಿ ಹಾಕಿದಾಗ?
ನನಗೆ ಅನಿಸುತ್ತೆ ನೋಡಿ, ನಾನು ಅಲ್ಲೆಲ್ಲೂ ನೋಡಿಲ್ಲ ಯಾವುದು ಮೇಕೆ ಮ ಇದನ್ನು ಹಸು ತಿನ್ನೋದು ಅದ್ಯಾವುದು ನೋಡಿಲ್ಲ. ನನಗೇನು ಅನಿಸುತ್ತೆ, ಇದು ಸ್ಪೈನ್ಸ್ ಎಲ್ಲ ದಪ್ಪ ಇರೋದ್ರಿಂದ ಆಮೇಲೆ ಏನು ಮಾಡ್ತಾರೆ, ಒಂದು ಪ್ಲ್ಯಾಂಟ್ ಬಿಟ್ಟಾಗ ಪ್ಲ್ಯಾಂಟ್ ಒಂದು ಎರಡರಿಂದ ಮೂರುವರೆ ಅಡಿ ತನಕ ಏನು ಲೀಫ್ ಲೀಫ್ ಏರಿಯಾ ಇರಲ್ಲ, ಅದಾದಮೇಲೆ ಬಿಡ್ತಾರೆ.
ಹ್ಞೂ.
ಹಸು ಅಂತೂ ಅದ್ರದ್ದು ನೋಡಿದ್ರೆ ಮೋಸ್ಟ್ಲಿ ತಿನ್ನಂಗೆ ಕಾಣಲ್ಲ ಹಸು ಗಿಸು ಎಲ್ಲ. ಮೇಕೆ ಬಾಯಿ ಹಾಕುತ್ತೋ ಏನೋ ಗೊತ್ತಿಲ್ಲ, ನೋಡಬೇಕಷ್ಟೇ ನಾವು ಅದನ್ನು. ಏನೇ ಮಾಡಿದ್ರು ಒಂದು ಫಿನ್ಸ್ ಒಂದು ಫೆನ್ಸಿಂಗ್ ಮಾಡ್ಕೊಳ್ಳೋದು ಒಳ್ಳೇದು ರೈತರು. ನೋಡಿ ಸ್ನೇಹಿತರೆ, ನಾನು ಒಂದು ಎಲ್ಲರೂ ಎಕನಾಮಿಕ್ಸು, ಮಾರ್ಕೆಟು ಎಲ್ಲಿ ಸೇಲ್ ಆಗುತ್ತೆ ಎಲ್ಲ ಕೇಳ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಸೇಲ್ ಆಗುತ್ತೆ. ಯಾಕೆ ಅಂದರೆ ಆಲ್ರೆಡಿ ಇಂಪೋರ್ಟ್ ಆಗ್ತಾಯಿದೆ ನಮ್ಮ ಇಂಡಿಯಾಗೆ. ಇಂಡಿಯಾದಲ್ಲಿ ನಿಮಗೆ ದಿವಸಕ್ಕೆ ನೂರು ರೂಪಾಯಿಗೆ ಜೀವನ ಮಾಡೋನು ಇದ್ದಾನೆ, ದಿವಸಕ್ಕೆ ಒಂದು ಲಕ್ಷ ಕೊಟ್ಟು ಜೀವನ ಮಾಡೋನು ಇದ್ದಾರೆ. ಹಂಗಾಗಿ ಇದು ಹಂಡ್ರೆಡ್ ಪರ್ಸೆಂಟ್ ಮಾರ್ಕೆಟ್ ಆಗುತ್ತೆ ನೋಡೋಣ, ನನ್ನ ಅನಿಸಿಕೆ ಪ್ರಕಾರ ಹಾಗೆ ಆಗುತ್ತೆ. ಕೆಲವರು ಕೇಳ್ತಾರೆ ಮಾರ್ಕೆಟ್ ಆಗಲಿಲ್ಲ ಅಂದರೆ ಅಂತ, ಆಗುತ್ತೆ, ಒಂದು ಹೋಪ್ಸ್ ಇಟ್ಕೊಳ್ಳೋಣ. ಆಮೇಲೆ ಎಕನಾಮಿಕ್ಸ್ ಬಗ್ಗೆನೂ ಹೇಳ್ತೀನಿ. ತುಂಬ ರೋಸಿ ಪಿಕ್ಚರ್ ಇಟ್ಕೊಂಡು ಯಾವುದೋ ನೋಡ್ಕೊಂಡು ಓ ಅಷ್ಟು ಲಕ್ಷ ಬರುತ್ತೆ ಇಷ್ಟು ಲಕ್ಷ ಬರುತ್ತೆ ಅಂತ ತುಂಬ ನೀವು ಉದ್ವೇಗ ಕೊಟ್ಟು ಹಾಕೋಬೇಡಿ. ಅವರೇ ಒಂದು ಐದು ಸಾವಿರ ಇಟ್ಕೊಳ್ಳಿ ಒಂದು ಗಿಡಕ್ಕೆ ಸಾಕು. ರಿಚ್ ಸಾಯಿಲು, ಮಳೆ ಚೆನ್ನಾಗಿ ಆಗೋ ಕಡೆ ಸ್ವಲ್ಪ ಜಾಸ್ತಿ ಸ್ಪೇಸಿಂಗ್ ಕೊಟ್ಕೋಬೇಕು. ಯಾಕೆಂದರೆ ವೆಜಿಟೇಟಿವ್ ಗ್ರೋತ್ ಜಾಸ್ತಿ ಬರುತ್ತೆ, ಇಲ್ಡು ಜಾಸ್ತಿ ಬರುತ್ತೆ ಅಷ್ಟೇ ನಿಮ್ಗೆ ದೊಡ್ಡದಾದ್ಮೇಲೆ. ಸೊ ನೂರಿಂದ ನೂರಿಪ್ಪತ್ತು ನೂರು ನೂರಿಪ್ಪತ್ತರಿಂದ ನೂರ ಮೂವತ್ತು ನೂರ ನಲ್ವತ್ತು ಗಿಡ ತನಕ ನೀವು ಹಾಕ್ಬೋದು ಒಂದು ಎಕರೆಗೆ. ಅಷ್ಟೇ ಮಾಡ್ಕೊಂಡು ನಿಮ್ಮದು ಐದರಿಂದ ಆರು ಲಕ್ಷದ ಒಳಗಡೆನೇ ನೀವು ಲೆಕ್ಕ ಇಟ್ಕೊಂಡು ನೀವು ಅದಕ್ಕೆ ತಕ್ಕನಾಗೆ ಇನ್ವೆಸ್ಟ್ ಮಾಡಿ. ಯಾಕೆ ನಾನು ನೋಡಿರೋದು ನಾನು ಹೇಳ್ತಾ ಇರೋದಷ್ಟೇ.